ನಮಸ್ತೆ friends, welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನನ್ನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಬ್ಲಾಗ್ ಅಪ್ಪ ಬೆಳಿಗ್ಗೆನೇ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ನಿದ್ದೆ ಮಂಕೆ ಹೋಗಿಲ್ಲ ಫ್ರೆಂಡ್ಸ್. ಲೇಟಾಗಿ ಮಲ್ಕೊಂಡು ಲೇಟಾಗಿ ಹೇಳ್ತೀವಲ್ಲ, ನಿದ್ದೆ ಇನ್ನೂ ಕ್ಯೂರ್ ಆಗಿರಲ್ಲ. ಮತ್ತು ಹಾಗೆ ಎದ್ದು ನಾನು ಇವಾಗ ಸ್ವಲ್ಪ ಬಿಸಿನೀರು ಮಾಡಿಕೊಂಡೆ. ಬಿಸಿನೀರು ಮಾಡ್ಕೊಂಡು ಬಿಸಿನೀರು ಕುಡ್ಕೊಂಡು ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಇವಾಗ ನನಗೆ ಬಿಸಿ ಬಿಸಿಯಾಗಿ ನೀರು ಕುಡಿದ್ಬಿಟ್ಟು ಒಂದು ಲೋಟ ಕಾಫಿ ಕುಡಿದ್ರೆ ಫುಲ್ ಮೈಂಡ್ ಇದಾಗುತ್ತೆ ಫ್ರೆಂಡ್ಸ್. ಹಾಗೆ ಇವತ್ತು ಕಾರ್ತಿಕ್ ಸೋಮವಾರ ಆದ್ದರಿಂದ ನಾನು ಪೂಜೆಯನ್ನು ಮಾಡೋಕ್ಕೆ ಹೋಗ್ತಾಯಿಲ್ಲ, ವರ್ಷ ಮಾಡ್ಕೊತಾಳೆ ಸಂಜೆ. ತುಂಬ ಬೇಜಾರಾಗ್ಬಿಟ್ಟಿದೆ ದೇವ್ರ ಮೇಲೆ, ದೇವ್ರಿಗೂ ನನಗೂ ಜಗಳ ಆಗ್ಬಿಟ್ಟಿದೆ. ಹಾಗಾಗಿ ನಾನು ದೇವ್ರ ಜೊತೆ ಟೂ ಬಿಟ್ಬಿಟ್ಟಿದ್ದೀವಿ, ನಾನು ಮಾತಾಡಲ್ಲ. ಯಾವಾಗ್ಲೂ ಒಂದೇ ಥರ ನೋವು ಕೊಡ್ತಾನೆ ಮನುಷ್ಯ ಅಂತ ದೇವರು ಅಂತಂದಾಗ ಒಂದೊಂದ್ಸರಿ ದೇವ್ರ ಮೇಲೆ ನಂಬಿಕೆನೂ ಕಳ್ಕೊಂಬಿಡ್ಬೇಕಾಗುತ್ತೆ. ಆಲ್ಮೋಸ್ಟ್ ಆ ಕೆಲಸ ನಾನೇ ಮಾಡ್ತಾಯಿದ್ದೀನಿ. ನನ್ನಷ್ಟು ದೇವ್ರನ್ನ ನಂಬೋದಾಗಲಿ, ನನ್ನಷ್ಟು ಪೂಜೆ ಮಾಡೋದಷ್ಟಾಗಲಿ, ದೇವರು ಅಂದ್ರೆ ನನಗೆ ಪ್ರಾಣ ಅಂತ ದೇವ್ರ ಜೊತೆನೇ ಇವತ್ತು ನಾನು ಮಾತು ಬಿಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ನಿಜವಾಗ್ಲೂ ಬೇಜಾರಾಗುತ್ತೆ, ಆದರೂ ಮುಖ ನೋಡಬೇಕು, ಆದರೂ ಬೇಜಾರು. ಒಂದೊಂದ್ಸರಿ ದೇವ್ರ ಜೊತೆನೇ ನಾವು ಜಗಳ ಆಡ್ತೀವಂತೆ, ಇನ್ಯಾರ ಜೊತೆ ಜಗಳ ಆಡೋಕ್ಕಾಗಲ್ಲ ನಾವು. ನಮ್ಮ ಒಂದು ಮನಸ್ಥಿತಿ, ನಾವು ದೇವ್ರ ಮುಂದೆ ಮಾತ್ರ ಅಳೋದಾಗಲಿ ಬೇಜಾರು ಮಾಡ್ಕೊಳ್ಳೋದಾಗಲಿ ಎಲ್ಲ ಮಾಡೋಕ್ಕೆ ಸಾಧ್ಯ. ದೇವ್ರು ಒಂದೇ ನಮಗೆ ಸಿಗೋದು, ಇನ್ಯಾರು ಸಿಗಲ್ಲ. ನೋಟ ನಾನು ಜಗಳ ಆಡೋಕ್ಕೆ ನನಗೆ ದೇವ್ರು ಒಂದೇ ಫ್ರೆಂಡ್ಸು. ಹೋಗ್ತೀನಿ, ಚೆನ್ನಾಗಿ ಬೈದ್ಬಿಟ್ಟು ಬಂದ್ಬಿಡ್ತೀನಿ, ನಂಗೆ ಹಿಂಗೆಲ್ಲ ಕಷ್ಟ ಕೊಡ್ತಿದ್ದಿಲ್ಲ, ಇಷ್ಟು ನೋವು ಕೊಡ್ತಿದ್ದಿಲ್ಲ, ನಿನಗೆ ಸರಿನಾ, ಏನಕ್ಕೆ ನಾನೇನು ತಪ್ಪು ಮಾಡಿದೆ ಅಂತ ಅನ್ಸ್ಬಿಟ್ಟು. ಹಾಗಾಗಿ ದೇವ್ರ ಜೊತೆ ಟೂ ಬಿಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ ದೇವ್ರ ಜೊತೆ ಮತ್ತೆ ರಿಟರ್ನ್ ಮಾತಾಡೋದು. ಅಲ್ಲಿವರೆಗೂ ನನ್ನ ಮಗಳದೇ ಪೂಜೆ. ಇವಾಗ ನಾನು ತಿಂಡಿ ರೆಡಿ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ಈಗ ಅವರೆಕಾಳು ಸೀಸನ್ ಬಂತಲ್ಲ, ಇನ್ನು ಒಂದು ಬರೋ ಫ್ರೆಂಡ್ಸ್ ಎಲ್ಲರ ಮನೇಲೂ ಅವರೆಕಾಳೆ ಹಬ್ಬ ಅಂತಲೇ ಹೇಳ್ಬೋದು. ಅವರೆಕಾಳು, ತೊಗರಿಕಾಳು, ಹಸಿ ತಣ್ಣಿಕಾಳು ಅವು ಹಬ್ಬ ನೋಡಿ. ಗ್ರಾಚಾರ ಅನ್ನೋದು ನನಗೆ ಅದು ಏನೂ ತಿನ್ನೋಕ್ಕೂ ಆಗಲ್ಲ. ಹಸಿ ಕಾಳು ಸಾಂಬಾರು ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ, ಯಾಕಂದರೆ ಇದೊಂದು ಸೀಸನ್, ಅದು ಆಲ್ಮೋಸ್ಟ್ ಫೆಬ್ರವರಿವರೆಗೂ ಹಸಿ ಕಾಳು ಸೀಸನ್ ಇದ್ದೇ ಇರುತ್ತೆ, ಅದೊಂಥರ ಚಂದ. ಫ್ರೆಂಡ್ಸ್, ಇವಾಗ ವರ್ಷ ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾಳೆ, ಹೊಸ ಮನೆ ಕಸ ಗುಡಿಸಿ ಮನೆ ಒರೆಸ್ತಾ ಇದ್ದಾಳೆ, ಅವಳದ್ದು ರೆಡಿ ಆಗ್ತೈತೆ. ಇವಾಗ ನಾನು ತಿಂಡಿ ರೆಡಿ ಮಾಡಿಬಿಡೋಣ ಅಂದ್ಬಿಟ್ಟು ತಿಂಡಿ ಬಂದಿದ್ದೀನಿ. ಅವರೆಕಾಳು ಉಪ್ಪಿಟ್ಟು ಮಾಡೋಣ ಇವತ್ತು ಅಂತ ಅಂದ್ಬಿಟ್ಟು. ಫ್ರೆಂಡ್ಸ್ ಬನ್ನಿ, ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಹಾಗೆ ಉಪ್ಪಿಟ್ಟು ರವೆ ತೊಗೊಂಡು ಉಪ್ಪಿಟ್ಟು ರವೆ ಹುರ್ಕೊತಾ ಇದ್ದೀನಿ ನೋಡಿ, ಕೆಂಪಾಗಂಗೆ ಹುರ್ಕೊಂಬಿಡೋಣ. ಮತ್ತು ಇದಕ್ಕೆ ನಾನು ಒಗ್ಗರಣೆಗೆ ಕಡಲೆಬೇಳೆ, ಉದ್ದಿನಬೇಳೆ, ಮತ್ತು ಹಾಗೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಮತ್ತು ಹಾಗೆ ಅವರೆಕಾಳು, ಮತ್ತು ಒಂದು ಟೊಮೊಟೊ, 2 ಈರುಳ್ಳಿ, ಒಂದು ಸ್ವಲ್ಪ 2 ಬೀನ್ಸು ಮತ್ತು ಹಾಗೆ 2 ಕ್ಯಾರೆಟು ಎಲ್ಲನೂ ಹಚ್ಚಿ ಈ ಥರ ಇಟ್ಕೊಂಡಿದ್ದೀನಿ. ಅಡುಗೆ ಮನೆ ಈಸಿ ಆಗುತ್ತೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ಕೆಂಪು ಹುರ್ಕೊಳ್ಳೋಣ ಫ್ರೆಂಡ್ಸ್. ನಾನು ತುಪ್ಪ ಮತ್ತು ಎಣ್ಣೆ ಏನೂ ಬಳಸಲ್ಲ, ಹಾಗೆ ಮಾಡ್ತೀನಿ. ನನಗದು ಇಷ್ಟ ಆಗಲ್ಲ. ನೀವು ತುಪ್ಪದಲ್ಲಿ ಹುರ್ಕೊಳ್ಳಿ, ಚೆನ್ನಾಗಿರುತ್ತೆ. ಅದೊಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ತುಪ್ಪ ಅಥವಾ ಎಣ್ಣೆಲಿ ಹುರ್ಕೊಂಡ್ರೆ ಅದೊಂಥರ ಟೇಸ್ಟ್ ಇರುತ್ತೆ. ಆದರೆ ನಾನು ಅದೆರಡು ಬಳಸಲ್ಲ. ನನಗೆ ತಿನ್ನಬೇಕಾದ್ರೆ ಒಂಥರ ಅದು ಇಷ್ಟ ಆಗಲ್ಲ. ರವೆನ ತುಪ್ಪದಲ್ಲಿ ಮತ್ತು ಎಣ್ಣೆಲಿ ಹುರಿದು ತಿನ್ನೋದು ನನಗೆ ಇಷ್ಟ ಆಗಲ್ಲ. ಹಾಗಾಗಿ ಓಕೆ, ಫೈನಲಿ ಇದು ರೆಡಿ ಆಯಿತು. ಓಕೆ, ಈಗ ನಾನು ಒಗ್ಗರಣೆ ಹಾಕೋತೀನಿ ಫ್ರೆಂಡ್ಸ್. 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಸಾಸಿವೆ ಹಾಕೋತಾ ಇದ್ದೀನಿ. 1 ಟೇಬಲ್ ಸ್ಪೂನು ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಹಾಗೆ ಮೆಣಸಿನ್ಕಾಯಿ ಮತ್ತು ಕರಿಬೇವು, ಈರುಳ್ಳಿ, ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಹಾಗೆ ಯಾರಿಗೆಲ್ಲ ಅವರೆಕಾಳು ಉಪ್ಪಿಟ್ಟು ಅಂದರೆ ಇಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಅವರೆಕಾಳು ಉಪ್ಪಿಟ್ಟು ಅಂದರೆ ಒಂಥರ ಟೇಸ್ಟ್. ಏಕೆಂದರೆ ಹಸಿ ಕಾಳಲ್ಲಿ ಮಾಡುವಂಥ ಐಟಮ್ಗಳೆಲ್ಲ ಒಂಥರ ರುಚಿಕರವಾಗಿರುತ್ತೆ. ಇನ್ನೂ ಒಂದು 3 ತಿಂಗಳು ಒಂಥರ ಟೇಸ್ಟ್ ಅಂತಲೇ ಅಡುಗೆಗಳಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗೆ ನಾವು ಏನೇ ಹಾಕಿ ಮಾಡಿದ್ರು ಹಸಿ ಕಾಳಲ್ಲಿ ಹಾಕಿ ಮಾಡುವಂಥ ಅಡುಗೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಒಂದು ಕ್ಯಾರೆಟು ಹಾಗೆ ಬೀನ್ಸು ಹಾಕ್ಕೊಂಡೆ ಫ್ರೆಂಡ್ಸ್, ಒಂದು ಸೈಡ್ಗಿರಲಿ ಅಂತ. ಬನ್ಸಿ ರವೆಗೆ ಜಾಸ್ತಿ ತರಕಾರಿ ಆದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಅವರೆಕಾಳು ಫ್ರೆಂಡ್ಸ್, ಇದು ವರ್ಷಂಗೋಸ್ಕರ ನಾನು ಬೇಯಿಸಾಕ್ತಾಯಿದ್ದೀನಿ. ಯಾಕೆಂದರೆ ಅವಳು ಅವರೆಕಾಳನ್ನೆಲ್ಲ ತೆಗೆದು ಆದ ಸೈಡಿಗೆ ಇಟ್ಟಿರ್ತಾಳೆ, ಅವಳದೊಂದು ಬುದ್ಧಿ. ಟೊಮೊಟೊಗೆಲ್ಲ ಟೊಮೊಟೊ ಬಾತ್ ಅದರಲ್ಲೆಲ್ಲ ಹಾಕಿದರೆ ಚೆನ್ನಾಗಿ ತಿಂತಾಳೆ, ಉಪ್ಪಿಟ್ಟಲ್ಲಿ ಮಾತ್ರ ತೆಗ್ದು ತೆಗ್ದು ಸೈಡಲ್ಲಿ ಇಟ್ಟಿರ್ತಾಳೆ ಅಂತಂದ್ಬಿಟ್ಟು ಅವರೆಕಾಳು ಜಾಸ್ತಿ ಹಾಕಿ ಉಪ್ಪಿಟ್ಟು ಮಾಡೋದ್ರಿಂದ ತುಂಬಾ ಟೇಸ್ಟಾಗಿರುತ್ತೆ. ನಾನು ಸಣ್ಣ ರವೆ ತೊಗೊಂಡಿದ್ದೀನಿ. ಹಾಗೆ ಒಂದು ಲೋಟ ರವೆ ತೊಗೊಂಡಕ್ಕೆ 1.5 ಲೋಟ ನೀರು ಇದೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ ಫ್ರೆಂಡ್ಸ್. ಹಾಗೆ ಸ್ವಲ್ಪ ಬೇಯಕ್ಕೆ ಬಿಟ್ಬಿಟ್ಟು ಈಗ ಒಂದು ಟೊಮೊಟೊ ಹಾಕ್ಕೋತಾ ಇದ್ದೀನಿ. ಹುಳಿ ಎಲ್ಲ ಹಾಕಿದ್ರೇ ಒಂಥರ ಉಪ್ಪಿಟ್ಟು ಟೇಸ್ಟ್ ಅಂತಲೇ ಹೇಳ್ಬೋದು. ಇದ್ರ ಮೇಲೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆದರೆ ಇದನ್ನೆಲ್ಲ ನಮ್ಮ ಮನೇಲಿ ಅವಾಯ್ಡು. ನಾನು ಟ್ಯಾಬ್ಲೆಟ್ ತೊಗೊಳ್ಳೋದ್ರಿಂದ ತುಪ್ಪ ತಿನ್ನೋಂಗಿಲ್ಲ, ವರ್ಷ ಅಂತೂ ತುಪ್ಪ ತಿನ್ನಲ್ಲ. ಹಾಗಾಗಿ ನೋಡಿ, ಟೇಸ್ಟಾಗಿ ತಿನ್ನಬೇಕು ಅಂದರೂ ತಿನ್ನೋಕ್ಕೆ ಭಾಗ್ಯ ಇಲ್ಲ ಅನ್ನೋದು. ಇದ್ರ ಮೇಲೆ ತುಪ್ಪ ಹಾಕಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ತೆಳುವಾಗಿ ಮಾಡಿಕೊಂಡ್ರು ಇನ್ನೂ ಚೆನ್ನಾಗಿರುತ್ತೆ. ಇದ್ರ ಮೇಲೆ ಸ್ವಲ್ಪ ಕಾಯಿ ತುರಿ ಉದುರಿಸ್ತಾ ಇದ್ದೀನಿ. ಫೈನಲಿ ಉಪ್ಪಿಟ್ಟು ರೆಡಿ ಆಯಿತು. ನಿಮಗೆ ಬೇಕು ಅಂದರೆ ತುಪ್ಪ ಆ್ಯಡ್ ಮಾಡ್ಕೊಂಡು ತಿನ್ನಿ. Bye friends.